Hi friends, Mysore ಝೂಗ್ ಬೈದ ಫ್ಯಾಮಿಲಿ ಸಮೇತ. ಉಲಾಯ್ ಪೋದಿತ್ತೆ ವಾ ಪ್ರಾಣಿಲುಲ್ಲ ವಾ ಪಕ್ಷಿಲುಲ್ಲ ಪಂದ್ ತೂವೊಡು. ಅಂಡ ಇನಿತ್ತೆ ಗಿಂಬಲ್ ಲಜ್ಜಿ, ಮೈಕ್ ಲಜ್ಜಿ, ದಾಲಜ್ಜಿ, ವಾಯ್ಸ್ ಎಂಚ ಬರ್ಪುಂಡು ಗೊತ್ತಿಜ್ಜಿ. ಬಲೇತೆ ಉಲಾಯ್ ಪೋಯಿ. ಮೈಸೂರು ಝೂತ ಮ್ಯಾಪ್ ಉಂದು. ಒಲ್ಪ ಪೋಡು ಒಲ್ಪ ಪಿದಾಯಿ ಬರೋಡು ಪಂದ್ ನೆಟ್ ಡಿಟೈಲ್ ಆದುಂಡು. ಅಂಚನೆ ಮುಲ್ಪ ಒಂಜಿ QR ಕೋಡ್ಲುಂಡು. ಅವೆನ್ ಸ್ಕ್ಯಾನ್ ಮಲ್ತಂಡ ಎಂಕ್ಲೆಗ್ ಟೋಟಲ್ ಅದು ಮ್ಯಾಪ್ ತಿಕ್ಕೊಂಡು ಮೈಸೂರು ಝೂತ. ಝೂತ ಟಿಕೆಟ್ ಮಸ್ತ್ ಕಾಸ್ಟ್ಲಿ ಇಪ್ಪು ಪಂದ್ ಎನ್ನದಿತ್ತೆ. ಅಂಡ ಪನ್ಪುನ ದಾಲೆಜ್ಜಿ, 120 ರೂಪಾಯಿ ಒಂಜಿ ಮಂಡೆಗ್. ಜೋಕ್ಲೆಗ್, 5 ವರ್ಷ ಮುಟ್ಟದ ಜೋಕ್ಲೆಗ್ ದಾಲೆಜ್ಜಿ, ಫ್ರೀ.
ಏನದು? ಗಿಳಿ ಗಿಳಿ ನೋಡ.
ಖಾಲಿ ಪಕ್ಕಿಲೇನೆ ತೂವೊಂದಿಪ್ಪುನಗ ನಿಕ್ಲೆಗ್ ಇತ್ತೆ ವೀಡಿಯೋ ಒಂಚೂರು ಬೋರಾವು. ಆಂಡಲ ಕಡೆ ಮುಟ್ಟ ತೂಲೆ ಈ ವಿಡಿಯೋನು. ದಾಯೆ ಪಂಡ ಉಂದೆಟ್ ಪ್ರತಿಯೊಂಜಿ ಪ್ರಾಣಿಲ್ನ ಪಕ್ಷಿಲ್ನ ಡಿಟೈಲ್ ಆದ್ ಆಯ್ನಾತ್ ಡಿಟೈಲ್ ಆದ್ ಕೊರ್ರೆ ಟ್ರೈ ಮಲ್ದ. ಸುತ್ತ ಇಪ್ಪುನ ಗ್ರೀನರಿ, ಮುಲ್ಪ ಕೆಲವಾತ್ ಗಿಡೊಕ್ಕುಲುಲ್ಲ, ಮರೊಕ್ಕುಲುಲ್ಲ, ಅವೆನ್ ಪೂರ ಈ ವ್ಲಾಗ್ಡ್ ಆಯ್ನಾತ್ ಕವರ್ ಮಲ್ಪರೆ ಟ್ರೈ ಮಲ್ದ. ಬೊಕ್ಕ ಕುಡೊಂಜಿ ವಿಷಯ ದಾದ ಪನ್ನಗ, ಮುಲ್ಪ ಕ್ಯಾಮರಾ ಅತ್ತಂಡ ವೀಡಿಯೋ ಕ್ಯಾಮರಾ ಕನಪುನೊಂದಾಂಡ ಅವೆಕ್ ಎಕ್ಸ್ಟ್ರಾ ಚಾರ್ಜ್ ಪೇ ಮಲ್ತದ ನಮ್ಮ ಕನವೊಡು. ಏತ್ 100 200 ರೂಪಾಯಿ ಎಂಚ ಆತೆ ಇಪ್ಪೊಡು. ಬೊಕ್ಕ ಸೆಲ್ಫಿ ಸ್ಟಿಕ್ ಅತ್ತಂಡ ಇತರ ದಾಲ ನಮ್ಮ ಗಿಂಬಲ್ ಉಂದೆನ್ ಪೂರ ಉಲಾಯಿ ಅಲೋ ಮಲ್ಪುಜೆರ್, ಉಲಾಯಿ ಕನವರ್ನೆ ಇಜ್ಜಿ. ಬೊಕ್ಕೊಂಜಿ ವಿಷಯ ದಾದ ಪನ್ನಗ, ಪ್ಲಾಸ್ಟಿಕ್ ಬಾಟಲ್ಸ್ ನಮ್ಮ ಇತ್ತೆ ನೀರು ಅಥವಾ ಇನ್ನಿತರ ಓಂಡಲ ಜ್ಯೂಸ್ ಐಟಮು ಅತ್ತಂಡ ತಿಂಡಿ ಅವು ಒಂದು ಪೂರ ದಾಲ ಉಲಾಯಿ ಕೊನೊಪುನಂದಿತ್ತಂಡ 10 ರೂಪಾಯಿ ಕಟ್ಟದು ಒಂಜಿ ಎಲ್ಯ ಸ್ಟಿಕ್ಕರ್ ಅಂಟವೇರು ನಮ್ಮ ಕೊನೊಪುನ ಬಾಟಲ್ಗೆ ಇಪ್ಪಡು ಅತ್ತಂಡ ತಿಂಡಿಲೆಗ್ ಇಪ್ಪಡು. ಆ ತಿಂಡಿ ಅಥವಾ ಬಾಟಲ್ಸ್ ಏನುಂಡು ಅವು ನಮ್ಮ ರಿಟರ್ನ್ ಪೋನಾಗ, ಪಂಡ ಝೂ ಪೂರ ತಿರ್ಗದ ನಮ್ಮ ಪಿರ ಪೋನಾಗ ಅವೆನ್ ನಮ್ಮ ತೊಜಪಂಡ ಅವ್ಲು ನಮ್ಮ ಏನ 10 ರೂಪಾಯಿ ಕೊರ್ದಿಪ್ಪು ಒಂಜಿ ಬಾಟಲ್ಗ್ ಅತ್ತಂಡ ಒಂಜಿ ಪ್ಯಾಕೆಟ್ಗೆ, ಅವೆನ್ ನಮಕ್ ರಿಫಂಡ್ ಮಲ್ಪುವೆರ್. ಅವೊಂಜಿ ಬಾರಿ ಎಡ್ಡೆ ವಿಷಯ ಅವು. ದಾಯೆ ಪಂಡ ಅಲ್ಪ ಅಲ್ಪ ಕಜವು ಪ್ಲಾಸ್ಟಿಕ್ ಅವು ಒಂದು ದಕ್ಕುನ ಹಿಡ್ದು ಸೇಫ್ ಆಪುಂಡು. ಪಂಡ ದುಡ್ಡುದ ಆಸೆ ಗಂಡಲ ಜನ ಕುಲ್ಕುನೊಂದು ಬಾಟಲ್ ಪಿರ ಕೊರ್ಪೆರತ ಪಂದೊಂಜಿ ಇಪ್ಪುಂಡು ಮನಸ್ಸುಡು ಮಾತೆರೆಗ್ಲ. ಈ ಬೋರ್ಡನ್ನು ಕರೆಕ್ಟ್ ಓದನ್ಲೆ. ಸುಮಾರು 15 ಕೋಟಿ ವರ್ಷ ಪಿರಾದ ಈ ಒಂಜಿ ಮರತ್ತ ದಿಮ್ಮಿ ಕಲ್ಲಾದ ಪರಿವರ್ತಿತ ಆಯಿನೇನು ಕನತ್ತದ ಮುಲ್ಪ ದೀತನಂಚಿನ ದೃಶ್ಯವನ್ನು ನಮ್ಮ ಎತ್ತ ತೂವೊಂದುಲ್ಲ.
ಮಹಾಮಾಂಸಾಹಾರಿಗಳ ವಲಯ ಅಂತ. ಮಹಾಮಾಂಸಾಹಾರಿಗಳ ವಲಯ ನಮಕ್ಕಿಂತ ಹೊಸವ.
ಕಮ್ಮಿ.
ಆಯ್ತಾ ನಿಂಗೆ? ಎಲ್ಲಿ? ಅದ್ರ ಮೇಲೆ.
ಅಲ್ಲಿ ದೊಡ್ಡದು ಬೇಕು ಅಂತ ಹೇಳಿದ್ರಲ್ಲ, ಅಲ್ಲಿ ಕೂತಿದ್ದೆ ನೋಡಿ. ಚೀತ ಎಂತ ಮಾಡ್ತಿದ್ದೆ? ಮೆಡಿಟೇಷನ್. ದಾಲೆಲ್ಲ ತೋಜುಂಡು.
ಜುಟ್ಟು ಪಿಲಿ ತೂವರ ಮಾತೆರ್ಗ ಆತೊಂದುಲ್ಲೆರ್. ಒಂದೆತ್ತೆ ಪಿಲಿ ತಿರ್ಗದುಂಡು.
ಹುಲಿ ತನ್ನ ದರ್ಶನ ತೋರಿಸ್ತದೆ.
ಒಂಜಿ ಪಿಲಿ ಮೂಲು ಟೆನ್ಸಂಡ್ ಅಂಚೊರ ಇಂಚೊರ ತಿರ್ಗೊಂದುಂಡು. ಬೊಕ್ಕೊಂಜಿ ಪಿಲಿ ಇತ್ತೆ ಲಕ್ಕುದು ಪಿದಂಡಾತೆ. ಅಬ್ಬೋ. ಬೊಕ್ಕ ಒಂಜಿ ವಿಷಯ ಯಾನ್ ತೂಯಿನೆ, ಮುಲ್ಪ ಕೆಲವು ಪಕ್ಕಿಲ್ಲಾತೆ ಮಸ್ತ್ ಪೂರ ಇತ್ತುಂಡು. ನವಿಲ್, ನಾನಾ ನಮಿಂದ ನವಿಲ್ಲು ಅವು ಉಂದು ಪೂರ ಇತ್ತುಂಡು. ಆಂಡ ಅವೆತ ಕೆಲವಾತ್ ವೀಡಿಯೋಸ್ನು ಯಾನ್ ಕ್ಯಾಪ್ಚರ್ ಮಲ್ತಿಜ್ಜಿ. ದಾಯೆ ಪಂಡ ಮಸ್ತ್ ದೂರೊಡು ಐಕುಲು ಕುಲ್ಲೊಂದಿಪ್ಪು. ಇತ್ತೆ ತೂಲೆ, ಮೂಲಿತ್ತೆ ಸಿಂಹ ಕುಲ್ಲೊಂದುಂಡು. ಉಂದು ಏತು ದೂರೊಡುಂಡು. ಉಂದೇನು ದೂರೊಡು ಇತ್ತುಂಡ ಐಕ್ ಲಕ್ಕರ್ನೆ ಮನಸ್ಸು ಬರ್ಪುಜಿ. ಕೆಲವು ಸರಿ ಎಂಕಲ್ನ ನಸೀಬ್ ಗಟ್ಟಿ ಇತ್ತುಂಡ ಐಕುಲು ಲಕ್ಕದ ಒಂಚೂರು ಅಂಚಿಂಚಿ ತಿರ್ಗುವ. ಈ ಜಿಂಡ ದಾಲೆಜ್ಜಿ, ಖಾಲಿ ಅವು ಜೆತೊನ್ನೆಡೆಗೆ ತೂವೊಡು, ಸರ್ತ ಲಕ್ಕೊಂದು ಬರೋಡು. ಗಾರ್ಡನ್ ಎಂಕ್ ಮಸ್ತ್ ಇಷ್ಟ ಆಯಿನ ಒಂಜಿ ಬಾರೀ ಪೊರ್ಲುದ ಪದ ಒಂದು ಕರೆಕ್ಟ್ ಓದೊನ್ಲೆ. ವಾನರ ಕ್ಷೇತ್ರ, ನಾವು ಅವುಗಳಿಂದ ವಿಕಾಸ ಹೊಂದಿರುವುದನ್ನು ಅವುಗಳಿಗೆ ತಿಳಿಯದಂತೆ ಎಚ್ಚರ ವಹಿಸಿ, ಶಬ್ದ ಮಾಡಬೇಡಿ, ವಸ್ತುಗಳನ್ನು ಅವುಗಳತ್ತ ಎಸೆಯಬೇಡಿ. ಕರೆಕ್ಟ್ ಆಲೋಚನೆ ಮಲ್ಪುನಾಗ ಒಂದು ಒಂಜೇ ಪಾತೆರ ಯಾವು <laughs> ಏತೊಂಜಿ ಪೊರ್ಲುದ ಪಾತೆರ ಬರೆತ್ತೇರು. ಮುಲ್ಪ ಒಂಜಿ ಮಲ್ಲ ಗೋರಿಲ್ಲ ಇತ್ತುಂಡಲ್ಲ, ಅವು ಮಧ್ಯಡ್ ಒಂಜಿ ಹಾಫ್ ರೌಂಡ್ ಉಂಡತೆ, ಐಟ್ ಒಂಜಿ ಗೋರಿಲ್ಲ ಉಂಡಿಗೆ. ಅವು ಕುತ್ತ ಜೆತೊಂದುಂಡು ಸೋಕು ಮಲ್ತದು ಕೆಪ್ಪೆ ಕೈ ಕೊರ್ದು ಏನ ಮಲ್ತುಂಡಲ ಲಕ್ಕದು ಬರೊಂದಿಜ್ಜಿ. ಅಲ್ಪ ಡಿಮ್ ಲೈಟ್ ಬೇತೆ ಉಂಡು, ಕ್ಯಾಮರಾ ಎಂಚ ಕ್ಯಾಪ್ಚರ್ ಮಲ್ತುಂಡಲ ತಿಕ್ಕೊಂದಿಜ್ಜಿ. ಉಂದು ಎನ್ನ ಒಟ್ಟುಡಿತ್ತಿನ ವಾನರ ಸೈನ್ಯ. ಮೈಸೂರ್ದ ಝೂ ಅತ್ತಂಡ ಅರಮನೆ ಮಸ್ತ್ ಪೂರ ವಿಶೇಷ ಉಂಡು ಮುಲ್ಪ ತೂಪುನಂಚಿನ. ಉಂದೆನ್ ತೂವರ ಬರ್ಪುನಕ್ಲೆಗ್ ಎನ್ನ ಒಂಜಿ ಎಲ್ಯ ಕಿವಿ ಮಾತು ಪಂಡ ದಾದ ಪನೊಂದುಲ್ಲೆ ಪಂಡ, ಆಟೋ ರಿಕ್ಷಾ ಅತ್ತಂಡ ರಿಕ್ಷಾ ಬುಕ್ ಮಲ್ಪುನಗ ಒಂಚೂರು ಜಾಗ್ರತೆ ಮಲ್ಪುಲೆ. ದಾಯೆ ಪಂಡ ಪೋರ ಖಾಲಿ 1 ಕಿಲೋಮೀಟ್ರ್ ಆಂಡಲ ದೆತೊನ್ನು 500 ರೂಪಾಯಿ ಪನ್ಪೆರ್. ಅಲ್ತ್ ಬೊಕ್ಕ ಅಲ್ತ್ ಜಪುಡ್ದು ಒಂಜಿ 200 ರೂಪಾಯಿ ಕೊರ್ಲೆ ಅಂದ್ ಅಂಚ ಪೂರ. ಬೊಕ್ಕ ಇತ್ತೆ ಫೆಸಿಲಿಟಿ ಉಂಡು, ಓಲಾ ಅತ್ತಂಡ ಉಬೇರ್ ಮಲ್ಪೊಲಿ. ಓಲಾ ಉಬೇರ್ ಮಲ್ತಿ ಕೂಡ್ಲೆ ಮುಲ್ತ ರಿಕ್ಷಾದಕಲ್ನ ಪಂಡ ಲೋಕಲ್ ರಿಕ್ಷಾದಕಲ್ನ ಬಂಜಿಗೆ ಹಾಕಿ ಲೆಕ್ಕ ಪನ್ಪೆರ್. ಆಂಡ ಬಂಜಿಗೆ ಹಾಕಿ ಲೆಕ್ಕ ಪಂಡ ಮೂಲು ನಮ ಇತ್ತೆ ಅನ್ನೋನ್ ಪಂಡ ನಮಕ್ ಗೊತ್ತಿಪ್ಪುಜಿ, ನಮ ಸೀದಾ ಲಕ್ಕೊಂದು ಪೋದಿಪ್ಪುವ. ಅವ್ಲು ಪೋದಾಯಿ ಕೂಡ್ಲೆ ಪ್ರತಿ ಒಂಜಿ ಕಡೆಕ್ ಬಸ್ಸು ಅಲ್ಪ ಉಂತುಂಡು, ಎಂಚಿನ ದಾನೆ ವಿಷಯ ಪಂದಲ ನಮಕ್ ಗೊತ್ತಿಪ್ಪುಜಿ. ನಮ ಏರನ್ ಅಪಗ ರಿಕ್ಷಾದಕ್ಲೆನ ಅವಲಂಬನೆ ಮಲ್ಪೊಡು ಆಪುಂಡು. ನಮ ಸೀದಾ ಪೋದು ರಿಕ್ಷಾದಕ್ಲೆಡ ಪನ್ಪ, ಅಣ್ಣ ಇಂಚಿನ ಅಡೆ ಪೋರುಂಡು. ಅಕುಲು ಅವ್ಲು ಬಾಯಿ ಜತ್ತಿ ಕೂಡ್ಲೆ ಅಕಲ್ನ ಬಾಯಿಡ್ ಬರ್ಪುನು 400 500 ಇಂಚನೆ. ಅಂಚ ಆತ್ರೆ ಎಂಕುಲು ಕೆಲವು ಕಡೆಟ್ ಫಸ್ಟ್ಗೆ ಬಸ್ ಜತ್ತದು ರೂಮ್ ದಡೆ ಬರೋಡಂಡ ಇತ್ತನ ಖಾಲಿ 1 ಕಿಲೋಮೀಟ್ರ್. ಎಂಕುಲು ಕೊರ್ನಿಯ ಚಾರ್ಜ್ 200 ರೂಪಾಯಿ ಪಂಡ ಗೊತ್ತುಜ್ಜಿ ಏತ್ ದೂರ ಉಂಡು ಪಂದ್. ಗೂಗಲ್ ಮ್ಯಾಪ್ ಪಾಡ್ನಾಗ ಅಲ್ಪನೆ ತೋಜ ಒಂದಿತ್ತುಂಡು. ತೋಜನ ಪಂಡ ಗೂಗಲ್ ವಾ ರೀತಿ ನಂಬುನು ಪೂರ ವಿಷಯ ನಂಬರ್ ಆಪುಜಿ. ಸೊ ಅವೊಂಜಿ ಎಂಕ್ ಮೂಲು ಕಲ್ತನಂಚಿನ ಯಾನೊಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ಅವು. ದಾಯೆ ಪಂಡ ಅವೆರ್ದು ಕೆಲವು ಸರಿ ಅನ್ನುಂಡು ನಮಕ್ ಕರೆಕ್ಟ್ ರೂಟ್ ಗೊತ್ತಿತ್ತುಂಡ ನಡತೊಂದು ಪೋಂಡಲ ಮಲ್ಲೆಜಿ, ದೇಹ ಆರೋಗ್ಯ ಎಲ್ಲ ಎಡ್ಡೆ ಉಪ್ಪುಂಡು. ಕೈಕಾರು ಸಡಿಲಂಡ ಮುಲ್ತ ಪೂರ ಫುಡ್ಡುಲ್ಲ ಖಾರ ಖಾರ ಖಾರಡಿ ಏತಿತ್ತುನಲ್ ನಮಕ್ ಹದೋ ಖಾರದಂದು ಬಾರಿ ಕಮ್ಮಿ ತಿಕ್ಕುನು. ಸೊ ಅವು ಡೈಜೆಸ್ಟ್ ಮಲ್ಪರ ಉಂದು ಎಡ್ಡೆ ಸೋರ್ಸು. ದಾಯೆ ಪಂಡ ರಿಕ್ಷಾದ ಬದ್ಲಿ ಜಾಸ್ತಿ ಒಂಜಿ 2-3 ಕಿಲೋಮೀಟ್ರಿಂದ ಸರ್ತಲಕೊಂದು ನಡ್ತೊಂದು ಪೋವೊಡು, ದಾಲ ಸಮಸ್ಯೆ ಇಜ್ಜಿ.
ಆಕಳಿಸ್ತು ನೋಡಿ, ಆಕಳಿಸ್ತು. ಅದು ದೊಡ್ಡದಿಲ್ವಾ ಪ್ರಾಣಿ?
ಉಂದೊಂಜಿ ಮಸ್ತ್ ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಆ್ಯಕ್ಚುಲಿ. ವಿಷಯದಾನೆ ಪಂಡ ನಮ್ಮ ವರ್ಷಗೊಂಜಿ ಈತೊಂದು ಕೊರ್ದು ಈ ಪ್ರಾಣಿಲ್ನ ಅತ್ತಂಡ ಪಕ್ಷಿಲೆನ್ ದತ್ತು ಪಡೆವೊನೊಲಿ. ಐಕ್ ಅಮೌಂಟ್ ಈತ್ ಪಂದಿಪ್ಪುಂಡು. ಆ ಅಮೌಂಟುನು ಕೊರ್ದು ನಮ್ಮ ಪ್ರಾಣಿಲೆನ್ ದತ್ತು ದೆತೊಂಡ ನಮನ ಯಾನ್ ಕೆಲವು ಪೂರ ತೂಯೆ ಉಂದೆಟ್ ಕೆಲವು ಕಡೆಟ್ ಪೂರ ಉಂಡು. ಈ ಮಲ್ಲ ಮಲ್ಲ ಕಂಪೆನಿದಕುಲು ಕೆಲವು ಪೂರ ಪರ್ಸನಲ್ ಆದ್ ಅಕುಲು ಅಕುಲು ಒಂಜೊಂಜಿ ಪ್ರಾಣಿನ್ ದೆತೊನ್ನಿ ಅಲ್ಪ ಎಲ್ಲೆಲ್ಲೆ ಬೋರ್ಡುಲು ಪೂರ ಉಲ್ಲ. ಒಟ್ಟುಗು ಸುಮಾರು ಜನ ಬತ್ತಿತ್ತ ಅಂಡ ಇತ್ತೆ ಮಾತೆರೆಗ್ಲ ಎರೆಗ್ಲ ಬಸ್ಸದಂತಿಲೆಕಾತುಂಡು ಪಂಡ ಸಾಕಾತುಂಡು ಪೂರ ಜನಕ್ಲ. ನನ ಒಂಚೂರು ದೂರ ಒರಿದಿನಾತೆ ಅವೇನೊಂಜಿ ತೂದು ಒಲ್ಲ ಪಿದಯಿ ಪೋದು ರಡ್ಡ್ ಒನಸ್ ಮಲ್ಪುನೊಂಜಿ ಕಾರ್ಯಕ್ರಮ ಉಂಡು. ನಾನೊಂಜಿ ಜಿರಾಫೆ ಬೊಕ್ಕ ಕೆಲವು ಪೂರ ಪ್ರಾಣಿ ತೂವರುಂಡುಗೆ ಒಂದ್ಸರಿ ತೂವೊಂದು ಬರ್ಕ. ವಿಡಿಯೋ ಕಂಟಿನ್ಯೂ ತೂವೊಂದು.
ನಾಳೆ ಅದೇ ಸಂಜೆ ಹೊರಡುದು.
ಮೈಸೂರು ಝೂಟು ಪೂರ ತಿರ್ಗದ ಬರ್ತದಾಂಡ್. ಎಂಕಲ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಅಂಡ್ ಪಂದೆನ್ನುವ. ಇಷ್ಟ ಆದಿತ್ತಂಡ ದಯದೀದ್ ಲೈಕ್ ಮಲ್ಪುಲೆ, ನಿಕಲ ಮಾತ ಆಪ್ತೆರ್ನೊಟ್ಟುಗು ಶೇರ್ ಮಲ್ಪುಲೆ, ಅಂಚನೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ. ನಾನು ಎಡ್ಡೆ ವಿಡಿಯೋ ದೊಟ್ಟುಗು ನಾನು ತಿಕ್ಕಿಟ್ಟು.